ಎಲ್ಲರಿಗೂ ನಮಸ್ಕಾರ, DV channel ಗೆ ಸ್ವಾಗತ. ಇವತ್ತಿನ ದಿನ ನಾವು ಪಾಲಕ್ ಪಲಾವ್ ಯಾವ ರೀತಿ ಮಾಡೋದು ಅಂತ ನೋಡೋಣ. ಇದೇ ರೀತಿ ಪಲಾವ್ನ ನೀವು ಮಾಡಿದ್ದೆ ಆದರೆ ಯಾವಾಗಲೂ ಇದೇ ಥರನೇ ಮಾಡ್ತೀರಾ ಪಾಲಕ್ ಪಲಾವ್ನ. ತುಂಬಾ ಟೇಸ್ಟಿ ಇರುತ್ತೆ, ರುಚಿಯಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಮಾಡಿದ ಮೇಲೆ ನೀವು ಕಮೆಂಟ್ಸ್ ಮಾಡಿ. ಈ ಪಲಾವ್ಗೆ ನೀವು ಬೇಕಾದರೆ ಸ್ವೀಟ್ ಕಾರ್ನ್ ಅಂದರೆ ಅಮೇರಿಕನ್ ಕಾರ್ನ್ ಜೋಳ ಬರುತ್ತಲ್ಲ, ಅದನ್ನು ಕೂಡ ಹಾಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಕ್ಯಾರೆಟ್ ಏನಾದ್ರು ಒಂದು ಎರಡು ಕ್ಯಾರೆಟ್ ಇದ್ದರೂ ಹಾಕೋಬೋದು. ನಾನು ಏನೂ ಹಾಕಿಲ್ಲ, ಕಾರ್ನ್ ಇರಲಿಲ್ಲ ನನ್ನ ಹತ್ರ, ಅದರಿಂದ ಬರೀ ಪಾಲಕ್ ಪಲಾವೇ ಮಾಡ್ತಾಯಿದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಟೊಮೊಟೊ ಪಲಾವ್, ತರಕಾರಿ ಪಲಾವ್ ಅಂತ ಮಾಡ್ತಾ ಇರೋದ್ಕಿಂತ ಇದು ಕೂಡ ಗ್ರೀನಾಗಿ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಬೇಗ ಕೂಡ ಡಬ್ಬಿಗೆ ಮಾಡ್ಬೋದು, ತುಂಬ ಬೇಗ ಆಗುತ್ತೆ. ಪಾಲಕ್ ಸೊಪ್ಪಲ್ಲಿ ಎ, ಬಿ, ಸಿ ವಿಟಮಿನ್ಗಳು ತುಂಬ ಇರುತ್ತೆ. ಕಬ್ಬಿಣ ಅಂಶ ಮತ್ತು ಕ್ಯಾಲ್ಶಿಯಂ ತುಂಬಾ ಇರುತ್ತೆ. ಪಾಲಕ್ ಸೊಪ್ಪು ನಮಗೆ ತುಂಬಾ ಒಳ್ಳೆಯದು, ಮುಖ ಕೂಡ ಶೈನಿಂಗ್ ಇರುತ್ತೆ, ಜೀರ್ಣಶಕ್ತಿ ವೃದ್ಧಿ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ವಾರಕ್ಕೊಂದ್ಸರಿ ಮಾಡ್ತಾ ಇರ್ತೀನಿ, ನೀವು ಕೂಡ ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ಸ್ ಮಾಡಿ. ಪಾಲಕ್ ಪಲಾವ್ಗೆ ಮೊದಲಿಗೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿನ ರುಬ್ಕೋಬೇಕಾಗುತ್ತೆ. ಬೆಳ್ಳುಳ್ಳಿ ಪ್ರಮಾಣ ಸ್ವಲ್ಪ ಜಾಸ್ತಿ, ಅದರಲ್ಲಿ ಅರ್ಧ ಭಾಗ ಶುಂಠಿ ಮತ್ತು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಟೊಮೊಟೊ ತೊಗೊಳ್ತೀನಿ. ಪುದೀನ ಸೊಪ್ಪು ಒಂದು ಹಿಡಿಯಷ್ಟು ವಾಶ್ ಮಾಡಿ ಹೆಚ್ಚಿ ಇಟ್ಕೋಬೇಕಾಗತ್ತೆ. ಒಂದು ಕಟ್ಟು ಪಾಲಕ್ ಸೊಪ್ಪನ್ನ ಚೆನ್ನಾಗಿ ವಾಶ್ ಮಾಡಿ ಅದನ್ನು ರುಬ್ಬಿ ಇಟ್ಕೊಳ್ತೀನಿ ನಾನು. ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಸೋಂಪು, ಮೆಂತ್ಯ ಸೊಪ್ಪು ಮತ್ತು ಧನಿಯಾ ಪೌಡರ್, ಗರಂ ಮಸಾಲ. ಪಾಲಕ್ ಪಲಾವ್ ಬೇಗ ಆಗಬೇಕಂದ್ರೆ ನೀವು ಒಂದು ಸೈಡು ಬಿಸಿನೀರನ್ನ ಇಟ್ಟು ಕಾಯಿಸ್ಕೋಬೇಕಾಗತ್ತೆ. ಬಿಸಿನೀರು ಹಾಕಿದ್ರೆ ಬೇಗ ವಿಷಲ್ ಆಗುತ್ತೆ ನಮಗೆ. ಅದರಿಂದ ನಾನು ಯಾವ ಲೋಟದಲ್ಲಿ ಅಕ್ಕಿ ಹಾಕ್ಕೊಳ್ತೀನಿ ಅದೇ ಲೋಟದಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಳ್ತೀನಿ. ನೋಡಿ, ಪುದೀನ ಎಲ್ಲ ಹೆಚ್ಕೊಂಡಿದ್ದೀನಿ. ಅಕ್ಕಿನ ಒಂದು ಸಾರಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಒಂದು ಕುಕ್ಕರ್ ಇಟ್ಟು ಅದರಲ್ಲಿ ಸ್ವಲ್ಪ ಒಂದು ಚಿಕ್ಕ ಕಪ್ಪಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾಯಬೇಕಾಗತ್ತೆ. ಎಣ್ಣೆ ಕಾದ್ಮೇಲೆ ಚಕ್ಕೆ, ಲವಂಗ ಎಲ್ಲ ಒಂದೊಂದೇ ಹಾಕಬೇಕಾಗತ್ತೆ. ಸ್ವಲ್ಪ ಸೋಂಪಿದ್ರೂ ಹಾಕಿದ್ರೆ ಚೆನ್ನಾಗಿರುತ್ತೆ. ನಾನೆಲ್ಲ ಒಂದೊಂದು ತೊಗೊಂಡಿದ್ದೀನಿ. ಮೆಂತ್ಯ ಡ್ರೈ ಪೌಡರ್ ಇರುತ್ತಲ್ಲ, ಡ್ರೈ ಒಣಗಿಸಿರೋದು, ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಎಣ್ಣೆ ಕಾದ್ಮೇಲೆ ಈ ರೀತಿ ಫ್ರೈ ಮಾಡ್ಕೋಬೇಕು. ಸುಮ್ಮನೆ ಎಣ್ಣೆ ಕಾಯೋಕ್ಕಿಂತ ಮೊದಲು ಹಾಕಬೇಡಿ. ನೀವು ಪಲಾವ್ ಮಾಡಬೇಕಾದ್ರೆ ಎಣ್ಣೆನ ತುಂಬ ಕಡಿಮೆ ಹಾಕೋದು, ತುಂಬ ಜಾಸ್ತಿ ಹಾಕೋದು ಮಾಡಬೇಡಿ. ನೋಡಿಕೊಂಡು ಎಷ್ಟು ಬೇಕಂತ ನೀವು ಮಾಡ್ತಾಯಿದ್ರೆ ಗೊತ್ತಾಗುತ್ತೆ. ಒಂದೇ ಒಂದು ಚಿಕ್ಕ ಸ್ಪೂನ್ ಹಾಕಿದ್ರೆ ಅದು ಚೆನ್ನಾಗಿರಲ್ಲ. ಈಗ ಸೋಂಪು ಹಾಕ್ತಾಯಿದ್ದೀನಿ, ಸೋಂಪು ಹಾಕಿರಲಿಲ್ಲ ನಾನು. ತುಂಬ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಒಂದು ದೊಡ್ಡ ಬೌಲಷ್ಟು ಎಣ್ಣೆ ಕೂಡ ಹಾಕ್ಬಾರ್ದು, ಮೀಡಿಯಮ್ ಬೌಲಲ್ಲಿ ಹಾಕಬೇಕಾಗುತ್ತೆ. ಎಣ್ಣೆಯಲ್ಲೇ ಎಲ್ಲ ಫ್ರೈ ಆಗಬೇಕು. ಈಗ ಒಂದು ನಾಲ್ಕು ಈರುಳ್ಳಿನ ಹೆಚ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಗೋಲ್ಡನ್ ಬ್ರೌನ್ವರೆಗೂ ಬರೋವರೆಗೂ ಅದನ್ನು ಹುರ್ಕೋಬೇಕು. ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಈರುಳ್ಳಿಗೆ ಆಗೋಷ್ಟು ಮಾತ್ರ ಈಗ ಉಪ್ಪು ಹಾಕ್ಕೊಳ್ತಾಯಿದ್ದೀನಿ.
ಚೆನ್ನಾಗಿ ಈರುಳ್ಳಿನ ಫ್ರೈ ಮಾಡಿ, ಈರುಳ್ಳಿ ಸ್ವಲ್ಪ ಆದಮೇಲೆ ಪುದೀನ ಸೊಪ್ಪು ಹೆಚ್ಚಿಟ್ಕೊಂಡಿರ್ತೀವಲ್ಲ, ಪುದೀನ ಸೊಪ್ಪು ಹಾಕೋಣ. ಈಗ ಪುದೀನ ಸೊಪ್ಪು ಕೂಡ ಈರುಳ್ಳಿ ಜೊತೆ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ತಿರುಗಿಸ್ತಾ ಇರಿ ಅದನ್ನು. ಚೆನ್ನಾಗಿ ಫ್ರೈ ಆದಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಹಾಕಬೇಕಾಗತ್ತೆ. ಚೆನ್ನಾಗಿ ಗಮ್ಮನ್ನೋ ರೀತಿ ಫ್ರೈ ಮಾಡ್ತಾ ಇರಬೇಕು. ಈಗ ಎರಡೂ ಫ್ರೈ ಆದಮೇಲೆ ನಾನು ಯಾವ ರೀತಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಮೊದಲು ಹೋಲ್ ಸ್ಪೈಸಸ್ಸು, ಆಮೇಲೆ ಈರುಳ್ಳಿ, ಆಮೇಲೆ ಪುದೀನ, ಇದೇ ರೀತಿ ಒಂದಾದ್ಮೇಲೆ ಒಂದು ಫ್ರೈ ಮಾಡ್ತಾ ಇರಬೇಕು. ನೀವು ಯಾವಾಗಲೂ ಪುದೀನ ಫಸ್ಟ್ ಹಾಕೋದು, ಇಲ್ಲಾಂದರೆ ಈರುಳ್ಳಿ ಲಾಸ್ಟಲ್ಲಿ ಹಾಕೋದು, ಆ ಥರ ಎಲ್ಲ ಮಾಡಬೇಡಿ. ಇದು ಒಂದೊಂದಾದಂಗೆಯೇ ಫ್ರೈ ಆದ್ರೇ ತುಂಬಾ ಚೆನ್ನಾಗಿರುತ್ತೆ. ಈಗ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಹಸಿಮೆಣ್ಸಿನ್ಕಾಯಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ಹಾಕ್ಕೊಳ್ಳಿ. ಖಾರ ನೋಡಿಕೊಂಡು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಅಂಗಡಿಯಿಂದ ತಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಟೈಮ್ ಇಲ್ಲ ಅಂದರೆ ಮಾತ್ರ ಯೂಸ್ ಮಾಡಿ, ಇಲ್ಲಾಂದರೆ ಮನೆಯಲ್ಲೇ ಬೇಗ ಮಾಡ್ಕೋಬೋದು. ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯದು ಫ್ರೈ ಮಾಡಬೇಕಾದ್ರೇ ಎಷ್ಟು ಗಮ್ಮಂತೆ, ಇಲ್ಲ ಅಂಗಡಿದು ಏನು ಏನೋ ಕೆಮಿಕಲೆಲ್ಲ ಹಾಕಿ ಕೆಡ್ದಲೇ ಇರೋ ರೀತಿ ಹಾಕಿರ್ತಾರೆ, ಅದು ಜಾಸ್ತಿ ಯೂಸ್ ಮಾಡಬೇಡಿ. ತುಂಬ ರೇರಾಗಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ ಅಂದರೆ ಮಾತ್ರ ಅದನ್ನು ಯೂಸ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲಂತೂ ಎಷ್ಟು ಗಮ್ ಅಂತ ಪಲಾವ್ ಬರ್ತಾ ಇರುತ್ತೆ ಅಂದರೆ ಆಗಲೇ ತಿನ್ನೋಣ ಅನ್ನೋಷ್ಟು ಚೆನ್ನಾಗಿರುತ್ತೆ. ನೀವು ಈ ರೀತಿ ಒನ್ ಬೈ ಒನ್ನೇ ಸ್ಟೆಪ್ ಬೈ ಸ್ಟೆಪ್ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ಫ್ರೈ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀರನ್ನ ಒಂದು ಕಡೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ನಾನು. ಮೊದಲೇ ಅಕ್ಕಿ ಎಷ್ಟು ಹಾಕ್ತೀರಾ, ನಿಮ್ಗೆ ಎಷ್ಟು ಜನ ಇದ್ದೀರಾ, ಎಷ್ಟು ಬೇಕಾಗುತ್ತೆ ಅಂತ ನೋಡಿಕೊಂಡು ಅದ್ರ ತಕ್ಕನಾಗಿ ಹಾಕ್ಕೊಳ್ಳಿ. ಈಗ ಗರಂ ಮಸಾಲ ನಾನು ಇದು ಮನೆಯಲ್ಲೇ ಮಾಡ್ಕೊಂಡಿದ್ದು, ಯಾವಾಗಾದ್ರು ಟೈಮ್ ಆದಾಗ ನಾನು ತೋರಿಸ್ತೀನಿ. ಇದು ಒಂದು ಚಿಟಿಕೆ ಹಾಕಿದ್ರೆ ಸಾಕು, ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನಷ್ಟು ಧನಿಯಾ ಪೌಡರ್ ಹಾಕ್ಕೊಳ್ತಿದ್ದೀನಿ. ಈಗ ಹಾಕಿದ್ರೇ ಚೆನ್ನಾಗಿ ಸ್ವಲ್ಪ ಫ್ರೈ ಆಗುತ್ತೆ, ಗಮ್ ಅಂತ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ. ಲಾಸ್ಟಲ್ಲಿ ಹಾಕಬೇಡಿ ಇದನ್ನು. ಈಗ ಟೊಮೊಟೊ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಗರಂ ಮಸಾಲ ಆಗ್ಬೋದು, ಧನಿಯಾ ಪೌಡರ್ ಆಗ್ಬೋದು, ಇದೇ ರೀತಿ ನಾನು ಯಾವಾಗ ಹಾಕಿದ್ದೀನಿ ಆ ರೀತಿ ಹಾಕಿದ್ರೇ ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಗಮ್ ಅಂತ ಸ್ಮೆಲ್ಲು ಆ ಎಣ್ಣೆಯಲ್ಲಿ ಫ್ರೈ ಆಗುತ್ತಲ್ಲ, ಆಗ ಚೆನ್ನಾಗಿ ಬರುತ್ತೆ. ಆ ನಂತರನೇ ನೀವು ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನಮಗಂತೂ ನಮ್ಮ ಮನೇಲಿ ಮಾಡೋ ಪಲಾವ್ ಅಂದರೆ ನನಗೆ ನಮಗೆ ಮಕ್ಕಳಿಗೆಲ್ಲ ತುಂಬಾ ಇಷ್ಟ. ನಮ್ಮ ಸ್ಕೂಲಲ್ಲಿ ಡಬ್ಬಿ ಕಟ್ಟಿದರೆ ನಮ್ಮ ಮಕ್ಕಳು ಫ್ರೆಂಡ್ಸ್ ಎಲ್ಲರೂ ಮಮ್ಮಿ ಇವತ್ತು ಪಲಾವ್ ಯಾಕೆ ಮಾಡಿದ್ರಿ, ಸ್ವಲ್ಪನೂ ನನಗೆ ಕೊಟ್ಟಿಲ್ಲ, ಎಲ್ಲ ತೊಗೊಬಿಟ್ರು ಅಂತ ಕಂಪ್ಲೇಂಟ್ ಬರುತ್ತೆ. ತುಂಬ ಚೆನ್ನಾಗಿತ್ತು ಆಂಟಿ ಅಂತ ಹೇಳ್ತಾರೆ. ನೋಡಿ, ಈಗ ಪುದೀನನ ವಾಶ್ ಮಾಡಿ ಗ್ರೈಂಡ್ ಮಾಡಿ ತೊಗೊಂಡಿದ್ದೀನಿ ನಾನು. ಬೇಯಿಸಿ ಗ್ರೈ ತೊಗೊಂಡಿಲ್ಲ ಅದನ್ನು, ಹಾಗೇ ಸೊಪ್ಪನ್ನ ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದ್ಬಿಟ್ಟು ಅದನ್ನು ಗ್ರೈಂಡ್ ಮಾಡಿದ್ದೀನಿ. ಅದು ಇವಾಗ ಎಣ್ಣೆಲಿ ಫ್ರೈ ಆಗುತ್ತೆ. ಬೇಯಿಸಿ ಏನು ಹಾಕಬೇಕಾದ ಅವಶ್ಯಕತೆ ಇಲ್ಲ. ಪಾಲಕ್ ರುಬ್ಬಿರೋದು ಆ ಗ್ರೀನ್ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ ಅಲ್ಲ ಕಲರು, ಎಷ್ಟು ಚೆನ್ನಾಗಿ ಗ್ರೀನಾಗಿ ಕಾಣಿಸ್ತಾ ಇದೆ ನೋಡಿ. ಈಗ ಎಲ್ಲ ಚೆನ್ನಾಗಿ ಗ್ರೈಂಡ್ ಮಾಡಿರೋದೆಲ್ಲ ಚೆನ್ನಾಗಿ ಬಳ್ದು ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡಿ ಒಂದು ಐದು ನಿಮಿಷ. ಕುಕ್ಕರ್ ಇಟ್ಟಾಗಲೇ ಅಕ್ಕಿನ ಒಂದು ಸಾರಿ ವಾಶ್ ಮಾಡಿಬಿಟ್ಟು ಅದನ್ನು ಇಟ್ಕೊಂಡಿದ್ದೀನಿ. ನೀರು ಕೂಡ ನಾನು ಯಾವಾಗಲೂ ನಮ್ಮ ಮನೆಗೆ ಚಿಕ್ಕ ಲೋಟದಲ್ಲಿ ಹಾಕ್ತೀನಿ. ಐದು ಲೋಟ ಅಕ್ಕಿ ಹಾಕಿದ್ರೆ ನಾನು ಏಳು ಲೋಟ ನೀರು ಹಾಕ್ತೀನಿ. ಅದು ಏಳು ಲೋಟ ನೀರನ್ನ ನಾನು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇದರಲ್ಲೇ ಸ್ವಲ್ಪ ನೀರು ಥರ ಅಂಶ ಇರುತ್ತೆ ಅಲ್ಲ. ಪಲಾವ್ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ ಹೇಳಬೇಕಂತ ಅನ್ನಿಸ್ತು, ಸರಿಯಾಗಿ ಕೇಳಿಸ್ಕೊಳ್ಳಿ. ಆ ಟಿಪ್ಸ್ ಏನಂತಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮನೆಯಲ್ಲೇ ಮಾಡಿಕೊಂಡ್ರೇ ತುಂಬ ಚೆನ್ನಾಗಾಗುತ್ತೆ ಪಲಾವು. ಮತ್ತು ಬೆಳ್ಳುಳ್ಳಿ ಜಾಸ್ತಿ ತಗೊಳ್ಳಿ, ಶುಂಠಿ ಪ್ರಮಾಣ ಬೆಳ್ಳುಳ್ಳಿಗಿಂತ ಸ್ವಲ್ಪ ಕಡಿಮೆ ಇರಲಿ. ನೀವು ಯಾವತ್ತೇ ಆಗಲಿ ಪಲಾವ್ ಮಾಡಬೇಕಾದ್ರೆ ರಾ ರೈಸೇ ತಗೊಳ್ಳಿ, ಸ್ಟೀಮ್ ತೊಗೋಬೇಡಿ, ಚೆನ್ನಾಗಿ ಬರಲ್ಲ. ಅನ್ನ ಉದುರುದ್ರಾಗಿ ಬಂದ್ರೇ ತುಂಬ ಚೆನ್ನಾಗಿರುತ್ತೆ. ಹಾಕಬೇಕಾದ್ರೆ ನೀವು ನೋಡಿ ನೀರು ಹಾಕ್ಕೊಳ್ಳಿ, ಎಷ್ಟು ಹಾಕಿದ್ರೆ ಉದುರುದ್ರಾಗುತ್ತೆ ನಮ್ಮ ಹತ್ರ ಇರೋ ಅಕ್ಕಿಗೆ ಅಂತ ನೋಡ್ಕೊಳ್ಳಿ. ಒಂದು ಸಾರಿ ಎರಡು ಸಾರಿ ಟ್ರೈ ಮಾಡಿದ್ರೆ ಅದೇ ಗೊತ್ತಾಗುತ್ತೆ. ಪಲಾವ್ ಮಾಡಬೇಕಾದ್ರೆ ಯಾವಾಗಲೇ ಆಗಲಿ ಅದರೊಳಗೆ ಸ್ವಲ್ಪ ಟೊಮೊಟೊದು ಮತ್ತು ಏನೇ ಪಲಾವ್ ಮಾಡ್ತಾಯಿರ್ತೀವಿ ಅದ್ರ ನೀರು ಸ್ವಲ್ಪ ಇರುತ್ತೆ, ಅದರಿಂದ ನೀರನ್ನ ಕಡಿಮೆನೇ ಹಾಕ್ಕೊಂಡ್ರೆ ಒಳ್ಳೇದಂತ ಅನ್ಸುತ್ತೆ. ಈಗ ನಾನು ಯಾವಾಗಲೂ ಚಿಕ್ಕ ಲೋಟದಲ್ಲಿ ಒಂದು ಐದು ಲೋಟ ಅಕ್ಕಿ ಹಾಕ್ತೀನಿ ಅಂತ ಅಂದರೆ ಏಳು ಲೋಟ ಅಷ್ಟೇ ನಾನು ನೀರು ಹಾಕ್ತೀನಿ. ಕರೆಕ್ಟಾಗಿ ಉದುರುದ್ರಾಗ ಆಗುತ್ತೆ, ಸಾಫ್ಟಾಗಿ ಆಗುತ್ತೆ. ಆ ರೀತಿ ಯೋಚನೆ ಮಾಡಿ ನೀರು ಎಷ್ಟಿದೆ ಅಂತ ನೋಡಿ ಹಾಕ್ಕೊಳ್ಳಿ. ಈಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಎಷ್ಟು ಬೇಕೋ ಅದಕ್ಕೆ ಮಾತ್ರ ಹಾಕ್ಕೊಳ್ಳಿ, ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಉಪ್ಪು ಮಾತ್ರ ಯಾವತ್ತೂ ಜಾಸ್ತಿ ಹಾಕಬೇಡಿ. ನೀವೇನಾದರೂ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ ಪಲಾವ್ನ ಅಂತ ಅನ್ನೋದಾದರೆ ಅದನ್ನು ನೋಡಿಕೊಂಡು ವಿಷಲ್ ಒಂದು ವಿಷಲ್ ಬಂದು ಇನ್ನೊಂದು ವಿಷಲ್ ಬರುತ್ತೆ ಅನ್ನೋ ಸ್ಟೇಜಲ್ಲಿ ಆಫ್ ಮಾಡಿದ್ರೆ ಅದು ತಳ ಹಿಡಿಯಲ್ಲ. ಪಲಾವ್ ಮಾಡಬೇಕಾದ್ರೆ ಇಷ್ಟು ಟಿಪ್ಸು ಗೊತ್ತಿದ್ದರೆ ಸಾಕನ್ಸುತ್ತೆ, ಸಾಫ್ಟಾಗಿ ಆಗುತ್ತೆ ಅನ್ನ ಮತ್ತು ಉದುರುದ್ರಾಗ ಆಗುತ್ತೆ. ನೋಡಿ ಈಗ ಎಲ್ಲ ಫ್ರೈ ಆಗಿದೆ. ಸ್ವಲ್ಪ ಹಾಗೇ ಬೇಯಲಿ ಅಂತ ಬಿಟ್ಟಿದ್ದೀನಿ. ಪಾಲಕ್ ನಾವು ಹಸಿದಾಗೆ ರುಬ್ಬಿರೋದ್ರಿಂದ ಅದು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ನಾವು ಇದೇ ರೀತಿ ಪಾಲಕ್ ಪಲಾವ್ನ ಒಂದ್ಸರಿ ಟ್ರೈ ಮಾಡಿ. ನಾನು ಎಲ್ಲ ಪಲಾವ್ನು ತೋರಿಸ್ಬೇಕು ಅಂತ ಇದ್ದೀನಿ. ಈ ಪಾಲಕ್ ಪಲಾವ್ ಹೇಗೆ ಬಂತು ಅಂತ ದಯವಿಟ್ಟು ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಗಂತೂ ಈ ಪಲಾವ್ ತಿಂದಮೇಲೆ ಯಾವ ಫಂಕ್ಷನ್ ಪಲಾವ್ ಆಗಲಿ, ಹೋಟೆಲ್ ಪಲಾವ್ ಆಗಲಿ ನಮಗೆ ಅಷ್ಟೊಂದು ಇಷ್ಟ ಆಗಲ್ಲ. ಅದರಿಂದ ನಾನು ಪಲಾವ್ಗಳೆಲ್ಲ ಥರ ಪಲಾವ್ನು ತೋರಿಸೋಣ ಅಂತ ಇದ್ದೀನಿ ನಿಮ್ಮ ಹತ್ರ. ಈ ರೀತಿ ಪಲಾವ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನಮಗಂತೂ ತುಂಬಾ ಫೇವ್ರೇಟ್ ಪಲಾವ್ ಇವು. ಎಲ್ಲಿ ತಪ್ಪಾಗಿದೆ ಅಂತ, ಚೆನ್ನಾಗಿ ಬಂದಿಲ್ಲ, ತಳ ಹಿಡ್ದಿದೆ ಅಂತ ಅಂದರೆ ನೀವು ಕಮೆಂಟ್ಸ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಎಲ್ಲಿ ಏನು ಮಾಡಬೇಕಾಗಿತ್ತು ಅಂತ. ನೋಡಿ ಇವಾಗ ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಈಗ ನಾವು ಅಕ್ಕಿನ ತೊಳೆದಿಟ್ಕೊಂಡಿದ್ದೀವಲ್ಲ, ಅದನ್ನು ನೀರು ಹಾಕ್ದಲ್ಲೇ ಬರೀ ಅಕ್ಕಿ ಮಾತ್ರ ಹಾಕಿ ಸೋರಿಸಿ, ನೀರು ಸ್ವಲ್ಪ ಕೂಡ ಹಾಕಬೇಡಿ, ಅಳತೆ ಗೊತ್ತಾಗಲ್ಲ. ನೀರು ಸಮೇತ ಹಾಕಿದ್ರೆ ನೀರು ಹಾಕಬೇಕಾದ್ರೂ ಜಾಸ್ತಿ ಹಾಕ್ಬಿಡ್ತೀರ, ಆಗ ಮುದ್ದೆ ಥರ ಆಗಿಬಿಡುತ್ತೆ ಅನ್ನ, ಉದುರುದ್ರಾಗ ಆಗಲ್ಲ. ಅದರಿಂದ ಅಕ್ಕಿ ಮಾತ್ರ ನಿಧಾನಕ್ಕೆ ಹಾಕಿ, ಸ್ವಲ್ಪ ಕೂಡ ನೀರು ಬೀಳಬಾರ್ದು. ಅಕ್ಕಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಹಾಗೆಯೇ ಚೆನ್ನಾಗಿ ತಿರುಗಿಸಿ ಎಲ್ಲ ಪಾಲಕ್ ಜೊತೆ ಎಲ್ಲ ಮಿಕ್ಸ್ ಆಗಿ ಅಕ್ಕಿ ಒಂದು ಎರಡು ನಿಮಿಷ ಫ್ರೈ ಆದರೆ ಸಾಕಾಗುತ್ತೆ. ಈಗ ನೀರು ಕಾಯೋಕೆ ಇಟ್ಟಿದ್ವಲ್ಲ, ಆ ನೀರನ್ನ ಬಿಸಿ ಇದೆ, ಈಗ ಅಳತೆ ಮಾಡೋಕ್ಕಾಗಲ್ಲ. ಅದರಿಂದ ನಾನು ಮೊದಲೇ ಅಳತೆ ಮಾಡಿ ಬಿಸಿ ಮಾಡ್ಕೊಂಡಿದ್ದೆ. ನಾನು ಏಳು ಲೋಟ ನೀರು ಬಿಸಿ ಇಟ್ಕೊಂಡಿದ್ದೆ, ಐದು ಲೋಟ ಅಕ್ಕಿಗೆ, ಚಿಕ್ಕ ಲೋಟ ಅದು, ಅಷ್ಟು ನೀರು ಹಾಕಿದ್ದೀನಿ. ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡ್ಕೊಂಡು ಇನ್ನು ಸ್ವಲ್ಪ ಉಪ್ಪು ಹಾಕ್ಕೊಂಡು, ನೀವು ಲಿಂಬೆಹಣ್ಣು ಇದ್ದರೆ ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಾಕ್ಕೋಬೋದು. ವಿಷಲ್ ಹೊಡ್ಸಿದ್ದೀನಿ ನೋಡಿ. ಇವಾಗ ಮೊಸರು ಬಜ್ಜಿ ಮಾಡ್ಕೊಳ್ತಾ ಇದ್ದೀನಿ. ಟೊಮೊಟೊ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿ ಮೊಸರು ಬಜ್ಜಿ ರೆಡಿಯಾಗಿದೆ. ಈಗ ವಿಷಲ್ ಆಗಿದೆ. ಒಂದು ವಿಷಲ್ ಆಗಿ ಇನ್ನು ಒಂದು ವಿಷಲ್ ಇನ್ನೇನು ಬರುತ್ತೆ ಅನ್ನೋ ರೀತಿ ಆವಾಗ ಆಫ್ ಮಾಡಿದ್ದೀನಿ. ನೋಡಿ, ತಳ ಹತ್ತಿಲ್ಲ, ಸ್ವಲ್ಪ ಕೂಡ ಕಪ್ಪಾಗಿಲ್ಲ ಕೆಳಗಡೆ ತಳದಿಂದ. ತುಂಬಾ ಚೆನ್ನಾಗಿ ಉದುರುದ್ರಾಗಿದೆ. ಇವಾಗ ಚೆನ್ನಾಗಿ ಮೇಲೆ ಕೆಳಗೆ ಎರಡು ಮಿಕ್ಸ್ ಮಾಡಬೇಕಾಗತ್ತೆ. ಕೆಳಗಡೆ ಸ್ವಲ್ಪ ವೈಟ್ ಇರುತ್ತೆ ರೈಸ್, ಆದ್ದರಿಂದ ಮೇಲ್ಭಾಗ ಸ್ವಲ್ಪ ನೀರಂಶ ಇರುತ್ತೆ. ಆದ್ದರಿಂದ ಇದನ್ನು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ತುಂಬಾ ಚೆನ್ನಾಗಾಗಿದೆ. ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ. ಮಾಡಾದಮೇಲೆ ನೀವು ಕಮೆಂಟ್ಸ್ ಮಾಡಿ. ಯಾ ಚೆನ್ನಾಗಿದ್ದರೆ ನೀವು ಯಾರು ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಪಾಲಕ್ ಪಲಾವ್, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಘಮ ಘಮ ಅಂತ ಬರ್ತಾಯಿದೆ. ಒಮ್ಮೆ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ ಹೇಗೆ ಬಂತು ಅಂತ. ಚೆನ್ನಾಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ.